ಬೆಂಗಳೂರು Kempegowda ಏರ್ಪೋರ್ಟ್ ಬಳಿ ಒಬ್ಬ ಪ್ರಯಾಣಿಕನಿಗಾಗಿ ಇಬ್ಬರು ಟ್ಯಾಕ್ಸಿ ಚಾಲಕರ ನಡುವೆ ಕಿತ್ತಾಟ ನಡೆದಿದೆ. ಸುಹೇಲ್ ಮತ್ತು ಜಗದೀಶ್ ನಡುವೆ ಕಿತ್ತಾಟ ನಡೆದಿದ್ದು, ಗಲಾಟೆ ವೇಳೆ ಚಾಕು ಇರುವುದು ಕಂಡುಬಂದಿದೆ. ಸದ್ಯ ಈ ಗಲಾಟೆಯಿಂದ ಏರ್ಪೋರ್ಟ್ನಲ್ಲಿದ್ದ ಪ್ರಯಾಣಿಕರು ಗಾಬರಿಯಾಗಿದ್ರು. ನಂತರ ಸ್ಥಳಕ್ಕಾಗಮಿಸಿದ ಭದ್ರತಾ ಸಿಬ್ಬಂದಿ ಅವರನ್ನ ವಶಕ್ಕೆ ಪಡೆದು ವಾತಾವರಣ ತಿಳಿಗೊಳಿಸಿದ್ದಾರೆ. ಒಟ್ಟಾರೆ ಏರ್ಪೋರ್ಟ್ನ ಸೈಡ್ ಪಿಕಪ್ ಚಾಲಕರ ಕಿಂಗ್ ಪಿನ್ಗಳಿಂದ ದಾಂಧಲೆ ನಡೆದಿದ್ದು, ಪೊಲೀಸರು ಮಾಮೂಲಿ ಪಡೆದು ಸುಮ್ಮನಿದ್ದಾರೆ ಎಂದು ಆರೋಪಿಸಲಾಗಿದೆ.